Rashtra Kranti News ಗೆ ಸ್ವಾಗತ. ಗುದ್ನೇಪ್ಪನಮಠದಲ್ಲಿ ಗುರುತಿಸಿದ ಜಾಗದಲ್ಲಿ ಸರ್ಕಾರಿ ಕಟ್ಟಡವನ್ನ ಪ್ರಾರಂಭಿಸುವಂತೆ ಸ್ವಯಂ ಪ್ರೇರಿತ ಬಂದ್ ಪ್ರತಿಭಟನೆಯಲ್ಲಿ ಶಾಸಕರಿಗೆ ಒತ್ತಾಯ. ಪಟ್ಟಭದ್ರ ಹಿತಾಸಕ್ತಿಗಳ ಮಾತಿಗೆ ಮರುಳಾಗದಂತೆ ಉಜ್ಜಮ್ಮನವರ್ ಮನವಿ.
ಇವತ್ತು ಖಾಸಗಿ ಕಡೆ ಹೋಗಿ ನನ್ನ ಸಮುದಾಯ ಇವತ್ತು ಮದುವೆ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಯಾಕಂದ್ರೆ 1 ಲಕ್ಷ, 1.5 ಲಕ್ಷ ಕೊಟ್ಟು ಖಾಸಗಿ ಕಲ್ಯಾಣ ಮಂಟಪಗಳಲ್ಲಿ ಮದುವೆ ಮಾಡಿಕೊಳ್ಳಕ್ಕೆ ಆಗೋದಿಲ್ಲ.
ಈಗ ಬಂದಿರತಕ್ಕಂಥ ಎಲ್ಲ ಯೋಜನೆಗಳನ್ನು ತಾಲೂಕಿನ ಜನತೆ, ಜನಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಸಾರ್ವಜನಿಕರು, ಮಹಿಳೆಯರು ಅದಕ್ಕೆ ಬೆಂಬಲ ಕೊಟ್ಟು ಮುಂದಿನ ದಿನಮಾನದಲ್ಲಿ ಆ ಯೋಜನೆ ಪಡಿಲೇಬೇಕು.
ಸರ್ಕಾರವೇ ಗುರುತು ಮಾಡಿರ್ತಕ್ಕಂಥ ಜಾಗದಲ್ಲಿ ಇವತ್ತು ನಾವು ಅಲ್ಲಿ ಕಟ್ಟಬೇಕಾಗುತ್ತೆ. ಇವತ್ತು
ಕುಕನೂರು ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳಲಿರುವ ಪ್ರಜಾಸೌಧ ಸರ್ಕಾರಿ ಕಟ್ಟಡಗಳಿಗೆ ಗುದ್ನೇಪ್ಪನಮಠದಲ್ಲಿ ಭೂಮಿ ಗುರುತಿಸಿದ್ದು ಕೂಡಲೇ ಶಾಸಕರು ಪ್ರಜಾಸೌಧ, ನ್ಯಾಯಾಲಯ, ಬುದ್ಧ, ಬಸವ, ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಮುಂದಾಗಬೇಕು. ಇದರಿಂದ ತಾಲೂಕಿನ ಅಭಿವೃದ್ಧಿ ಜೊತೆಗೆ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದು ಹೈಕೋರ್ಟ್ ವಕೀಲರು ಹಾಗೂ ಮುಖಂಡರು ಆದ ಮಲಿಯಪ್ಪ ಉಜ್ಜಮ್ಮನವರ್ ಆಗ್ರಹಿಸಿದ್ದಾರೆ. ಅವರು ಪಟ್ಟಣದ ತಾಲೂಕು ಸರ್ವಾಂಗೀಣ ಹೋರಾಟ ಸಮಿತಿ ಹಾಗೂ ತಾಲೂಕು ಕ್ರೀಡಾಂಗಣ ಹೋರಾಟ ಸಮಿತಿ ಮತ್ತು ರೈತ ಸಂಘಟನೆ, ವಕೀಲರ ಸಂಘಟನೆ ಸೇರಿ ದಲಿತ ಪರ ಸಂಘಟನೆ ಹಾಗೂ ವರ್ತಕರ ಸಂಘಟನೆಗಳು ತಾಲೂಕು ಕಟ್ಟಡವನ್ನು ತೀವ್ರವಾಗಿ ಪ್ರಾರಂಭಿಸುವಂತೆ ಕರೆದ ಸ್ವಯಂ ಪ್ರೇರಿತ ಬಂದ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ, ಪಟ್ಟಣದಲ್ಲಿ ಸುಮಾರು ವರ್ಷಗಳಿಂದ ಸರ್ಕಾರಿ ಕಟ್ಟಡಗಳು ಇಲ್ಲದೆ ತಾಲೂಕಿನ ಆಡಳಿತಾತ್ಮಕ ಹಾಗೂ ಅಭಿವೃದ್ಧಿಗೆ ತೊಂದರೆ ಉಂಟಾಗಿದ್ದು ಈಗಾಗಲೇ ಸರ್ಕಾರ ಗುರುತಿಸಿದ ಜಾಗದಲ್ಲಿ ಕಟ್ಟಡಗಳನ್ನು ನಿರ್ಮಿಸಲು ಮುಂದಾಗಬೇಕು. ಇದಕ್ಕೆ ಸ್ಥಳೀಯರ ಸಹಕಾರ ಅಗತ್ಯವಾಗಿದ್ದು ಅಲ್ಲಿನ ನಿವಾಸಿಗಳು ಪಟ್ಟಭದ್ರ ಹಿತಾಸಕ್ತಿಗಳ ಮಾತಿಗೆ ಮರುಳಾಗದೆ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದಿದ್ದಾರೆ. ಈ ಹಿಂದೆ ಆಡಳಿತ ನಡೆಸಿದವರು ಮೂರು ಖಾತೆ ಹೊಂದಿದ್ರೂ ತಾಲೂಕು ಯಾವುದೇ ಅಭಿವೃದ್ಧಿಯಾಗಿರಲಿಲ್ಲ. ಈಗ ಶಾಸಕರು ತಾಲೂಕಿನ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ತರ್ತಾ ಇದ್ದು ಅಭಿವೃದ್ಧಿಗೆ ಅಡ್ಡಿಪಡಿಸುವುದು ಸರಿಯಲ್ಲ. ಶಾಸಕ ರಾಯರೆಡ್ಡಿ ಅವರು ಯಾರ ವಿರೋಧಿಯಲ್ಲ, ಇಲ್ಲಿ ಯಾರನ್ನು ಕೂಡ ಒಕ್ಕಲೆಬ್ಬಿಸ್ತಾ ಇಲ್ಲ. ಅಲ್ಲಿನ ಜನರಿಗೆ ಬೇಕಾದ ಎಲ್ಲಾ ಸೌಕರ್ಯಗಳನ್ನ ಒದಗಿಸಿಕೊಡ್ತಾರೆ. ಇಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿಪಡಿಸಿದಲ್ಲಿ ಮುಂದಿನ ದಿನದಲ್ಲಿ ಕಾನೂನಾತ್ಮಕ ಕಚೇರಿ ನಿರ್ಮಾಣ ಮಾಡಲು ಶಾಸಕರು ಮುಂದಾಗಬೇಕು ಅಂತ ಆಗ್ರಹಿಸಿದ್ರು.
ಕೊಟ್ಟಿದ್ದಾರೆ. ಇವತ್ತು ತಹಸೀಲ್ ಆಫೀಸ್ ಇರ್ಬೋದು, ಬುದ್ಧ ಬಸವ ಅಂಬೇಡ್ಕರ್ ಇರ್ಬೋದು, ಅಥವಾ 200 ಬೆಡ್ ಹಾಸ್ಪಿಟ್ಲ್ ಆಗಿರ್ಬೋದು, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಮಗೆ ಕೊಡುಗೆಯಾಗಿ ಇವತ್ತು ಕೊಟ್ಟಿದ್ದಾರೆ. ಅವರ ಉದ್ದೇಶ ಅಭಿವೃದ್ಧಿ ಆಗಬೇಕು. ಇವತ್ತು ಕುಕನೂರು ಪಟ್ಟಣ, ಕುಕನೂರು ಯಲಬುರ್ಗಕ್ಕಿಂತ ದೊಡ್ಡ ಇದು ಒಂದು ಪಟ್ಟಣ, ಇದು ಅಭಿವೃದ್ಧಿ ಆಗಬೇಕು. ಈ ಸರ್ಕಾರಿ ಕಚೇರಿಗಳೇ ಇಲ್ಲ ಅಂದ್ರೆ ನಾವು ಅಭಿವೃದ್ಧಿ ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತಾ?
ಈಗ ಸರ್ಕಾರವೇ ಗುರುತು ಮಾಡಿರ್ತಕ್ಕಂಥ ಜಾಗದಲ್ಲಿ ಇವತ್ತು ನಾವು ಅಲ್ಲಿ ಕಟ್ಟಬೇಕಾಗುತ್ತೆ. ಇವತ್ತು ಅನೇಕ ಜನರು ಏನೋ ಒಂದು ಇವತ್ತು ನಮ್ಮ ಪಟ್ಟಣ ಬೆಳೆದ್ರೆ ನಾವು ಅಭಿವೃದ್ಧಿ ಆಗ್ತೀವಿ. ಅದನ್ನ ಬಿಟ್ಟು ನೀವು ಯಾರ ಥರ ಹೇಳಿಕೆ ಕಷ್ಟಕ್ಕೆ ಗುರಿಯಾದ್ರೆ ನೀವು ಮುಂದೆ ಉದ್ಧಾರ ಆಗಲ್ಲ. ಇವತ್ತು ಸರ್ಕಾರ ಒಂದು ನಿರ್ಣಯ ತೊಗೊಳುತ್ತೆ, ನಾಳೆ ಆ ನಿರ್ಣಯಕ್ಕೆ ಎಲ್ಲರೂ ತಲೆಬಾಗಬೇಕಾಗುತ್ತೆ. ಅದಕ್ಕೆ ಈ ಅಭಿವೃದ್ಧಿ
ನಂತರ ಮುಖಂಡ ಕೆರಿಬಸಪ್ಪ ನಿಡಗುಂದಿ ಮಾತನಾಡಿ, ಕುಕನೂರು ಪಟ್ಟಣವು ಯಲಬುರ್ಗಾಕ್ಕಿಂತಲೂ ದೊಡ್ಡದಾಗಿದ್ದು ಇಲ್ಲಿನ ಜನತೆ ಯಾರದ್ದೋ ಹೇಳಿಕೆ ಮಾತಿಗೆ ಬೆಲೆ ಕೊಡದೆ ಕೂಡಲೇ ಸರ್ಕಾರಿ ಕಚೇರಿ ಕಟ್ಟಡ ಕಟ್ಟಲು ಅನುಕೂಲ ಕಲ್ಪಿಸಿಕೊಡಲು ಮುಂದಾಗಬೇಕು ಎಂದಿದ್ದಾರೆ. ಈ ವೇಳೆ ರಾಘವೇಂದ್ರ ಕಾತರಕಿ ಮಾತನಾಡಿ, ತಾಲೂಕಾಗಿ 6 ವರ್ಷ ಗತಿಸಿದ್ರೂ ಮೂಲಭೂತ ಕಟ್ಟಡದ ಕೊರತೆಯಾಗಿದೆ. ಸರ್ಕಾರದ ಸಾಕಷ್ಟು ಜಾಗವಿದ್ರೂ ಕೂಡ ಈ ಜಾಗದಲ್ಲಿ ಆಡಳಿತ ಭವನ ಮಾಡಲು ಬಿಡ್ತಾ ಇಲ್ಲ. ಕಾರಣ ಇಲ್ಲಿನ ರಿಯಲ್ ಎಸ್ಟೇಟ್ ಸೇರಿ ಗಣಿ ಧಣಿಗಳ ಕುಮ್ಮಕ್ಕಿನಿಂದ ತಡಿತಾ ಇದ್ದು, ಕೂಡಲೇ ಸರ್ಕಾರ ಈ ಹಿಂದೆ ಗುರುತಿಸಿದ ಜಾಗದಲ್ಲಿಯೇ ಪ್ರಜಾಸೌಧ, ಬುದ್ಧ, ಬಸವ, ಅಂಬೇಡ್ಕರ್ ಭವನಗಳನ್ನು ನಿರ್ಮಾಣ ಮಾಡಲು ಮುಂದಾಗಬೇಕು ಅಂತ ಆಗ್ರಹಿಸಿದ್ರು. ಇದರಿಂದ ಇಲ್ಲಿನ ಸಾರ್ವಜನಿಕರಿಗೆ ಆಡಳಿತ ಸೌಧದ ಜೊತೆಗೆ ತಮ್ಮ ಕಲ್ಯಾಣ ಕಾರ್ಯಗಳಿಗೆ ಲಕ್ಷಾಂತರ ರೂಪಾಯಿಗಳಿಂದ ಖಾಸಗಿ ಕಟ್ಟಡಗಳ ಮೊರೆ ಹೋಗೋದು ತಪ್ಪತ್ತೆ. ಇದರಿಂದ ಆರ್ಥಿಕ ಹೊರೆಯೂ ಕೂಡ ಕಡಿಮೆಯಾಗುತ್ತೆ. ಆದ್ದರಿಂದ ಕೂಡಲೇ ಆಡಳಿತ ಸೌಧ ನಿರ್ಮಾಣ ಮಾಡಲು ಶಾಸಕರು ಮುಂದಾಗಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕೊಟ್ಟಿದ್ದಾರೆ. ಇವತ್ತು ತಹಶೀಲ್ ಆಫೀಸ್ ಇರ್ಬೋದು, ಬುದ್ಧ ಬಸವ ಅಂಬೇಡ್ಕರ್ ಇರ್ಬೋದು, ಅಥವಾ 100 ಬೆಡ್ ಹಾಸ್ಪಿಟ್ಲ್ ಆಗಿರ್ಬೋದು, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಮಗೆ ಕೊಡುಗೆಯಾಗಿ ಇವತ್ತು ಕೊಟ್ಟಿದ್ದಾರೆ. ಅವರ ಉದ್ದೇಶ ಅಭಿವೃದ್ಧಿ ಆಗಬೇಕು. ಇವತ್ತು ಕುಕನೂರು ಪಟ್ಟಣ, ಕುಕನೂರು ಯಲಬುರ್ಗಕ್ಕಿಂತ ದೊಡ್ಡ ಇದು ಒಂದು ಪಟ್ಟಣ, ಇದು ಅಭಿವೃದ್ಧಿ ಆಗಬೇಕು. ಈ ಸರ್ಕಾರಿ ಕಚೇರಿಗಳೇ ಇಲ್ಲ ಅಂದ್ರೆ ನಾವು ಅಭಿವೃದ್ಧಿ ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತಾ? ಈಗ ಸರ್ಕಾರವೇ ಗುರುತು ಮಾಡಿರ್ತಕ್ಕಂಥ ಜಾಗದಲ್ಲಿ ಇವತ್ತು ನಾವು ಅಲ್ಲಿ ಕಟ್ಟಬೇಕಾಗುತ್ತೆ. ಇವತ್ತು ಅನೇಕ ಜನರು ಏನೋ ಒಂದು ಇವತ್ತು ನಮ್ಮ ಪಟ್ಟಣ ಬೆಳೆದ್ರೆ ನಾವು ಅಭಿವೃದ್ಧಿ ಆಗ್ತೀವಿ. ಅದನ್ನ ಬಿಟ್ಟು ನೀವು ಯಾರ ಥರ ಹೇಳಿಕೆ ಕಷ್ಟಕ್ಕೆ ಗುರಿಯಾದ್ರೆ ನೀವು ಮುಂದೆ ಉದ್ಧಾರ ಆಗಲ್ಲ. ಇವತ್ತು ಸರ್ಕಾರ ಒಂದು ನಿರ್ಣಯ ತೊಗೊಳುತ್ತೆ, ನಾಳೆ ಆ ನಿರ್ಣಯಕ್ಕೆ ಎಲ್ಲರೂ ತಲೆಬಾಗಬೇಕಾಗುತ್ತೆ. ಅದಕ್ಕೆ ಈ ಅಭಿವೃದ್ಧಿ.
ಇಲ್ಲಿ ಹುಲ್ಗೆಮ್ಮ ದೇವಸ್ಥಾನದಲ್ಲಿ ನೋಡಿಲ್ವಾ? ಸಾಕಷ್ಟು ಕಡೆ ಇದನ್ನು ನೋಡಿದ್ದೀವಿ. ನಮಗೆ ಯಾರೀಗ ಅಭಿವೃದ್ಧಿಗೆ ವಿರೋಧ ಪಡ್ತಾರೆ ಅವ್ರ ಮೇಲೆ ಏನು ನಮಗೆ ಸಿಟ್ಟಿಲ್ಲ, ಕೋಪ ಇಲ್ಲ. ಇಡೀ ತಾಲೂಕಿನ ಜನತೆಯನ್ನ ಒಂದು 20 ಕುಟುಂಬಕ್ಕೆ ಬಲಿ ಕೊಡೋಕ್ಕಾಗಲ್ಲ. ಅವ್ರಿಗೇನು ಸರ್ಕಾರ ವ್ಯವಸ್ಥೆ ಮಾಡುತ್ತೆ, ಅವ್ರನ್ನ ವಿರೋಧಿಸ್ತಾ ಇಲ್ಲ, ಅವ್ರನ್ನ ಒಕ್ಕಲೆಬ್ಬಿಸ್ತಾ ಇಲ್ಲ. ಸರ್ಕಾರದಿಂದ ಏನು ಕೊಡಬೇಕು ಅದನ್ನ ಕೊಡ್ತೇವೆ. ಶಾಸಕರು, ಸರ್ಕಾರ, ಜಿಲ್ಲೆನ ಅವ್ರಿಗೆಲ್ಲ ಕೊಡಿ ಅಂತ.
ದಯಮಾಡಿ ಈಗ ಬಂದಿರತಕ್ಕಂಥ ಎಲ್ಲ ಯೋಜನೆಗಳನ್ನು ತಾಲೂಕಿನ ಜನತೆ, ಜನಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಸಾರ್ವಜನಿಕರು, ಮಹಿಳೆಯರು ಬೆಂಬಲ ಕೊಟ್ಟು ಮುಂದಿನ ದಿನಮಾನದಲ್ಲಿ ಆ ಯೋಜನೆ ಪಡಿಲೇಬೇಕು.
ನಂತರ ವಕೀಲರು ಆದ ಬಸವರಾಜ ಜಂಗ್ಲಿ, ಹಮಾಲರ ಸಂಘದ ಅಧ್ಯಕ್ಷ ನಿಂಕಪ್ಪ ಗೊರ್ಲೆಕೊಪ್ಪ, ರೈತ ಮುಖಂಡ ಈಶಪ್ಪ ಸಬರದ, ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷ ಚಂದ್ರಕಾಂತ ಗುಡಿ ಸೇರಿ ಇನ್ನಿತರರು ಈ ಕೂಡಲೇ ಗುದ್ನೆಪ್ಪನ ಮಠದಲ್ಲಿ ಗುರುತಿಸಿರುವ ಸರ್ಕಾರಿ ಜಾಗದಲ್ಲಿಯೇ ಸರ್ಕಾರಿ ಕಟ್ಟಡವನ್ನ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿದರು. ಈ ವೇಳೆ ಸ್ಥಳೀಯ ನಿವಾಸಿ ಪ್ರಕಾಶ ಚೆಂಡೂರ ಮಾತನಾಡಿ, ಸ್ವಯಂ ಪ್ರೇರಿತ ಬಂದ್ ಸ್ವಾಗತಿಸ್ತೀವಿ, ಆದರೆ ಈಗಾಗಲೇ ಹಲವಾರು ಕಾರಣಗಳಿಂದ ಶಾಲೆಯ ಮಕ್ಕಳ ಹಾಜರಾತಿ ಕಡಿಮೆಯಾಗಿದ್ದು ಪದೇ ಪದೇ ರಜೆ ಕೊಡ್ತಾ ಇದ್ದು ಮಕ್ಕಳ ವ್ಯಾಸಂಗದ ಮೇಲೆ ತೊಂದರೆಯಾಗುತ್ತೆ ಎಂದು ತಿಳಿಸಿದ್ದಾರೆ.
ಪ್ರತಿಭಟನೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರ, ಪ್ರತಿಭಟನೆ ಮಾಡೋದೇನು ತಪ್ಪಲ್ಲ, ಬಟ್ ಸರ್ಕಾರಿ ಜಾಗದಲ್ಲಿ ಕಟ್ಬೇಕು. ಆದ್ರೆ ಈಗ ಅದು ದೇವಸ್ಥಾನ ಜಾಗ ಐತೆ ಏನ್ರಿ, ಅವರು ಒಂದು ಎಲ್ಲರದು ಒಪಿನಿಯನ್ ತೊಗೊಂಡು ಅವ್ರು ಮಾಡೋದು ಸೂಕ್ತ. ಬಟ್ ನನಗೆ ಅನ್ಸಿದ ಮಟ್ಟಿಗೆ ಈ ಪ್ರತಿಭಟನೆಗೆ ಎಲ್ಲ ವರ್ತಕರು ಸಹಕಾರ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ, ನಾವು ಬೆಂಬಲ ಕೊಡ್ತೀವಿ. ಬಟ್ ಶಾಲೆಗಳನ್ನು ಬಂದ್ ಮಾಡಿಸಿದ್ರಲ್ಲ, ಸ್ವಲ್ಪ ನಮಗೆ ಇದು ಸರಿ ಅನಿಸ್ತಾ ಇಲ್ಲ.
ಅವ್ರು ಯಾರು ಬಂದ್ ಮಾಡಿಸಿಲ್ಲ ಹೇಳ್ತಾರಲ್ಲ, ನಾವು ಪ್ರತಿಭಟನಾಕಾರರು ಯಾವ ಶಾಲೆ ಕಾಲೇಜುಗಳನ್ನು ಬಂದ್ ಮಾಡಿಸಿಲ್ಲ.
ನಾನು ಒಂದು ಗೌರ್ಮೆಂಟ್ ಸ್ಕೂಲ್ ಬಾಲಕಿಯರ ಶಾಲೆಯ SDMC ಅಧ್ಯಕ್ಷನಾಗಿ ನಾನು ಹೆಡ್ಮಾಸ್ಟರ್ ಕೇಳಿದಾಗ ಬೆಳಗ್ಗೆ ಹುಡ್ರನ್ನ ಹೊಳ್ಳಿ ಕಳಿಸಿದ್ದಾರೆ.
ಈಗ ನಾವು ಕೇಳಿದ್ವಿ ಶಿಕ್ಷಕರನ್ನ,
ಬಿ ಆಫೀಸರ್ಗೆ ಏನೋ ಲೆಟ್ರ್ ಕೊಟ್ಟಾರ. ಬಿ ಆಫೀಸರ್
ಕೇಳಿದ್ವಿ, ಯಾಕ್ರಿ ಸ್ಕೂಲನ್ನು ಬಂದ್ ಮಾಡಿರಲ್ಲ, ಏನು ಪ್ರತಿಭಟನಾಕಾರರು ತಮಗೇನಾದರೂ ತಿಳಿಸಿದ್ರ ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಏನಂದ್ರೆ, ಇಲ್ರಿ, ನಾವು ಯಾವುದೇ ರೀತಿ ಪ್ರತಿಭಟನಾಕಾರರು ತಿಳಿಸಿಲ್ಲ, ನಾವು ಶಾಲೆನೂ ಬಂದ್ ಮಾಡಿಲ್ಲ, ಸ್ವಯಂ ಪ್ರೇರಿತರಾಗಿ ಪಾಲಕರೇ ಮಕ್ಕಳನ್ನು ಕಳಿಸಿಲ್ಲ ಶಾಲೆಗೆ ಅಂತೇಳಿ ಹೇಳ್ತಾರೆ ಅವ್ರು.
ಇಲ್ಲ ರೀ, ನಾವು ಸರ್ನ ಕೇಳಿದಾಗ, ನಮ್ಮ ಶಾಲೆ ಹೆಡ್ಮಾಸ್ಟರ್ನ ಕೇಳಿದಾಗ, ಬಾಲಕಿಯರ ಸ್ಕೂಲ್
ನಿಮ್ದು ಯಾವ ಶಾಲೆ, ಯಾವ ಊರು? ಕುಕ್ನೂರು. ಹಾಂ, ಶಿಕ್ಷಕರು ಏನಂದ್ರೆ?
ಅವ್ರು ಆ ಶಾಲೆ ಹೆಡ್ಮಾಸ್ಟರ್ನ ಕೇಳಿದಾಗ ಇಲ್ಲ, ಬಿ ಆಫೀಸರ್ಗೆ ಲೆಟ್ರ್ ಕೊಟ್ರಂತ ಪ್ರತಿಭಟನಾಕಾರರು, ಹಂಗಾಗಿ ಬಿ ಆಫೀಸರ್ ಹೇಳಿದ್ರೆ ಅಷ್ಟೇ ಇದು ಮಾಡ್ತೀವಿ ರೀ, ಇಲ್ಲ ಬಂದೈತಿ ಇವತ್ತು.
ಹಾಂ, ನಿಮ್ಗೆ ಶಾಲೆ ಕಾಲೇಜುಗಳು ಬಂದಾಗಿದ್ದಕ್ಕೆ ನಿಮ್ಗೆ ನೋವೈತೆ.
ನೋವೈತೆ ಹೌದು.
ಈ
ಈಗ ಆಗ ಆಲ್ರೆಡಿ ಇಷ್ಟು ದಿವ್ಸದೊಳಗೆ ಶಾಲೆ ಕಾಲೇಜುಗಳು ಭಾಳ ಮೊನ್ನೆ ಇದು ಜನಗಣತಿಗೋಸ್ಕರ ಇದು ಮಾಡಿದ್ರು, ಜಾತಿ ಗಣತಿ ಮಾಡೋಕೆ ಭಾಳ ಮುಂದೆ ಓಡಿಸಿದ್ರು. ಇಂಥದ್ರಾಗ ಮತ್ತೆ ರಜೆ ಇರೋದ್ರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತಂತ.
ತೊಂದರೆ ಆಯ್ತು. ಆದ್ರೆ ಈ ಪ್ರತಿಭಟನೆ ಕುರಿತು ತಮ್ಮ ಅಭಿಪ್ರಾಯ ಏನಂತ?
ಪ್ರತಿಭಟನೆ ಕುರಿತು ಒಳ್ಳೇದೈತಿ, ಬಟ್ ಗೌರ್ಮೆಂಟ್ ಬೇರೆ ಕಡೆ ಜಮೀನು ತೊಗೊಂಡು ಮಾಡೋದು ಸೂಕ್ತ.
ಈಗ ಅಲ್ಲಿ ಮಾಡಿದ್ರೆ ಏನಾದ್ರು ತೊಂದರೆ ಆಗತ್ತಂದ್ರೆ?
ಅಂದರೆ ಏನಿಲ್ಲ, ಮಾಡ್ಬೋದು. ಮತ್ತು ಅಲ್ಲಿ ಅಪೋಸಿಟ್ ಮಾಡ್ತಾರಲ್ಲ ಅವರು ದೇವಸ್ಥಾನ ಜಾಗದಾರ.
ದೇವಸ್ಥಾನದ ಜಾಗದ ಅಪೋಸಿಟ್ ಮಾಡಿದ್ರೆ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ಸುತ್ತೆ? ಮಾಡೋದು ಸರಿನಾ ತಪ್ಪ?
ಅಲ್ಲ, ಇದು ಗ್ರಾಹಕರಿಗೆ ಬೇಕಾಗಿತ್ತು, ಮಾಡೋದು ಸರಿನೇ.
ಓಕೆ.
ಸ್ವಯಂ ಪ್ರೇರಿತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟಿಸಲಾಗಿದೆ. ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗಿದೆ. ಗ್ರಾಮದಲ್ಲಿ ಬಸ್ ಸಂಚಾರ, ಜನದಟ್ಟಣೆ ಇಲ್ಲದೆ ರಸ್ತೆಗಳು ಬಣುಗ್ತಾ ಇದ್ದು, ಈ ವೇಳೆ ಪ್ರಯಾಣಿಕರು, ಶಾಲಾ ವಿದ್ಯಾರ್ಥಿಗಳು ಪರದಾಡುವಂತಹ ದೃಶ್ಯ ಕೂಡ ಸಾಮಾನ್ಯವಾಗಿದೆ.
ಇವತ್ತು ಈಗ ಪ್ರತಿಭಟನೆ ನಡೆಸ್ತಾ ಇದ್ದಾರಲ್ಲ, ಈ ಪ್ರತಿಭಟನೆ ಉದ್ದೇಶ ಮತ್ತು ಇದರಿಂದ ಹಿನ್ನೆಲೆ ಏನಂತ?
ಈ ಪ್ರತಿಭಟನೆ ಮಾಡೋದ್ರಿಂದ ಸಾರ್ವಜನಿಕರಿಗೆ ಎಲ್ಲ ಅನುಕೂಲ ಆಗುತ್ತೆ. ಎಲ್ಲ ಆಫೀಸ್ ಒಂದೇ ಕಡೆ ಆಗೋದ್ರಿಂದ ಸಾರ್ವಜನಿಕರು ಒಂದೇ ಕಡೆ ಹೋಗಿ ತಮ್ಮೆಲ್ಲ ಕೆಲಸ ಮಾಡ್ಕೊಂಡು ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಹಿಂಗಾಗಿ ಎಲ್ಲರ ಒಕ್ಕಲಿಗರ ಎಲ್ಲ ರೈತರ ಬೆಂಬಲ ಅಲ್ಲಿ ಗುದ್ನೇಪ್ಪನಮಠದಲ್ಲಿ ಆಗಲಿ ಅಂತ ನಮ್ಮ ಇದೈತೆ ಅನಿಸಿಕೆ.
ಈಗ ಅವರು ಸ್ವಂತ ಜಮೀನು ನಾವು ಬಿಟ್ಟು ಕೊಡಲ್ಲ ಅಂತಾರೆ. ಅದಕ್ಕೆ ಈ ಪ್ರತಿಭಟನಾಕಾರರು ಇದು ಸರ್ಕಾರಿ ಒಂದು ಕಚೇರಿ ಕಟ್ಟಡ ಆಗಿರೋದ್ರಿಂದ ನೀವು ಬಿಟ್ಟು ಕೊಡಲೇಬೇಕು ಸಾರ್ವಜನಿಕರ ಅನುಕೂಲಕ್ಕೆ ಅಂತ ಹೇಳ್ತಾರೆ. ಇದಕ್ಕೆ ತಮ್ಮ ಅಭಿಪ್ರಾಯ ಏನು?
ವಕ್ಫ್ ಇದು ಹಿಂಗಾಗಿ ಗೌರ್ಮೆಂಟ್ ಜಾಗ ತೊಗೊಳ್ತಾರೆ ಕೋರ್ಟ್ನಾಗನ ಇದಾಗುತ್ತೆ. ಇವತ್ತಿಲ್ಲ ನಾಳೆ ಅಲ್ಲಿ ಆಗೇ ಆಗುತ್ತೆ ಕಟ್ಟಡ. ಹಿಂಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಎಲ್ಲರೂ ಏನು ಇದು ಮಾಡ್ರೆ ಎಲ್ಲರೂ ಸಹಕಾರ ಕೊಟ್ಟು ಅಲ್ಲೇ ಕಟ್ಟಡ ಕಟ್ಟಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು.
ಸರ್, ತಮ್ಮದು ಯಾವೂರು?
ಪ್ರಭುಗೌಡ ಅಂತೇಳಿ. ಮಂಗಳೂರಿಂದ ಬಂದಿದ್ದೇನೆ ರೀ.
ಮಂಗಳೂರಿಂದ. ಈಗ ಸರ್ಕಾರಿ ಕಟ್ಟಡನ ಪ್ರಜಾಸೌಧನ ಗುದ್ನೆ ಮಠದಲ್ಲಿ ನಿರ್ಮಾಣ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ, ಸಾರ್ವಜನಿಕರಿಗೆ ಒತ್ತಾಯ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹೌದು,
ಈಗ ಪ್ರತಿಭಟನೆ ಮಾಡ್ತಾ ಇರೋದು ಒಳ್ಳೇದು ಅಥವಾ ಏನು ಕೆಟ್ಟದ್ದು?
ಒಳ್ಳೇದು ರೀ. ಯಾಕಂದರೆ ಸರ್ಕಾರಿ ಅದು ಎಲ್ಲ ಯಾವಾಗಲೂ ಸರ್ಕಾರಿ ಭೂಮಿನೇ ಅದು. ಈಗೇನಿದೆಯಲ್ಲ ಎಲ್ಲ ಹಿಂದೂ
ಇದು ಸರ್ಕಾರಿ ಭೂಮಿ ಅಲ್ಲ, ಇದು ನಮ್ಮ ಸ್ವಂತ ಜಾಗ ಅಂತ ಅವ್ರು ಹೇಳ್ತಾರೆ ಮಠದವ್ರು.
ಅದು ಅವರು ಹೇಳ್ಬೋದ್ರಿ ಸರ್. ಆದರೆ ಇದು ಇಡೀ ರಾಜ್ಯದಾಗಿರ್ತಕ್ಕಂಥ ಅಷ್ಟು ಭೂಮಿನೇ ಸರ್ಕಾರದ್ದೇ.
ಈಗ ನಾಳೆ ನಿಮ್ಮದೇ ಆಸ್ತಿ ಇದ್ದು ಒಂದು 20 ಎಕರೆ ಇದ್ದು ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿಕ್ಕೆ ಕೊಡ್ರಿ ಅಂತೇಳಿ ಕೇಳಿದ್ರೆ ನೀವು ಕೊಡಕ್ಕೆ ರೆಡಿ ಇದ್ದೀರಾ?
ಸರ್ಕಾರದ ಹಾಂ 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 ಕೊಡಕ್ಕೆ ರೆಡಿ ಇದು. ಯಾಕಂದರೆ ಸರ್ಕಾರ ಏನು ಮಾಡಿದ್ರು ಎಲ್ಲರ ಜನರ ಉದ್ದೇಶಕ್ಕೋಸ್ಕರ ಒಳ್ಳೇದಕ್ಕೋಸ್ಕರನೇ ಮಾಡ್ತಾ ಇರುತ್ತೆ. ಈಗ ಇಷ್ಟು ನೂರಾರು ಕೋಟಿ ಅನುದಾನ ತಂದು ಎಲ್ಲ ಆಫೀಸ್ಗಳು ಒಂದೇ ಹತ್ರ ಆಗ್ಬೇಕಂತೇಳಿ ಈಗೇನು ಸನ್ಮಾನ್ಯ ಬಸವರಾಜ್ ಸಾಹೇಬರು ಮತ್ತು ಕರ್ನಾಟಕ ಸರ್ಕಾರ ಏನು ಮಾಡ್ತಾ ಇದೆ ಎಲ್ಲದು ಅನುಕೂಲ ಆಗುವಂಥ ರೀತಿ ಇದೆ. ನಾಳೆ ಅಲ್ಲಿ ಗುದ್ನೆಪ್ಪಣದಲ್ಲಿರ್ತಕ್ಕಂಥ ಜನರಿಗೆ ವ್ಯಾಪಾರ ವಹಿವಾಟುಕ್ಕೆಲ್ಲ ಅನುಕೂಲ ಆಗುತ್ತೆ. ಆದರೆ ಆ ಜನಕ್ಕೆ ಅಲ್ಲಿರ್ತಕ್ಕಂಥ ಗಣಿಧಣಿಗಳು ಮತ್ತು ಏನು ಕ್ವಾರಿ ಅವರು ಇದಾರಲ್ಲ, ಅವರೆಲ್ಲ ಏನು ಮಾಡ್ತಾ ಇದಾರೆ ಅಂದರೆ ಅವ್ರಿಗೆ ಕುಮ್ಮಕ್ಕು ಕೊಟ್ಟು ಈ ರೀತಿ ಕೊಟ್ಟು ಏನಂದ್ರೆ ತಕರಾರು ಮಾಡ್ತಾ ಇದ್ದಾರೆ. ಅದು ಅವ್ರಿಗೂ ಒಳ್ಳೇದು ಅನ್ಸಲ್ಲ. ಏನಂದ್ರೆ ವ್ಯವಹಾರ ನಡೆದ್ರೆ ಗುದ್ನೆಪ್ಪಟ ಇಂಪ್ರೂವ್ ಆಗುತ್ತೆ. ಕುಕ್ನೂರಲ್ಲಿ ಬೇಕಾದಷ್ಟು ಜಾಗ ಇದೆ, ಕೊಪ್ಪಳ ರೋಡು ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಆ ಜಾಗದಲ್ಲಿ ಮಾಡಿದಂದ್ರೆ ಇನ್ನೂ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋದು ಒಂದು ಅಭಿಪ್ರಾಯ ನಮ್ಮ.
ಈ ಸಂದರ್ಭದಲ್ಲಿ ಸರ್ವಾಂಗೀಣ ಹೋರಾಟ ಸಮಿತಿ ಹಾಗೂ ತಾಲೂಕು ಕ್ರೀಡಾಂಗಣ ಹೋರಾಟ ಸಮಿತಿ ಮತ್ತು ರೈತ ಸಂಘಟನೆ, ವಕೀಲರ ಸಂಘಟನೆ ಸೇರಿ ದಲಿತ ಪರ ಸಂಘಟನೆ ಹಾಗೂ ವರ್ತಕರ ಸಂಘಟನೆಗಳ ಮುಖಂಡರ ಇನ್ನಿತರರು ಪಾಲ್ಗೊಂಡಿದ್ದರು. ಪಂಚಯ್ಯ ಹಿರೇಮಠ್, ಕೊಪ್ಪಳ.